Oneindia Kannada YouTube ಚಾನಲ್ಗೆ ಸ್ವಾಗತ. ನಾನು ಸಂದೀಪ್. I P L ಹತ್ತನೇ ಆವೃತ್ತಿ ಐವತ್ತಾರನೇ ಪಂದ್ಯ ಡೆಲ್ಲಿ ಮತ್ತು ಬೆಂಗಳೂರು ತಂಡದ ನಡುವೆ ನಡೀತು. ಈ ಒಂದು ಪಂದ್ಯ ಪ್ಲೇ ಆಫ್ ಹಂತದ ಕ್ವಾಲಿಫೈಗೆ ಇದ್ದಂಥ ಕೊನೆಯ ಪಂದ್ಯವಾಗಿತ್ತು ಮತ್ತು ಎರಡು ತಂಡಗಳು ಡೆಲ್ಲಿ ಮತ್ತು ಬೆಂಗಳೂರು ಪ್ಲೇ ಆಫ್ ಹಂತದಿಂದ ಈಗಾಗಲೇ ಹೊರಗಡೆ ಬಂದಿದೆ. ಇನ್ನು ಈ ಪಂದ್ಯದಲ್ಲಿ ಟಾಸನ್ನು ಗೆದ್ದಂಥ ಬೆಂಗಳೂರು ತಂಡ ಬ್ಯಾಟಿಂಗನ್ನು ಆಯ್ಕೆ ಮಾಡಿಕೊಳ್ಳುತ್ತೆ. ಈ ಮೂಲಕ ಬ್ಯಾಟಿಂಗನ್ನು ಆರಂಭಿಸಿದಂಥ ಬೆಂಗಳೂರು ತಂಡ ಇಪ್ಪತ್ತು ಓವರ್ಗಳಲ್ಲಿ ನೂರ ಅರವತ್ತೊಂದು ರನ್ಗಳನ್ನು ಬಾರಿಸಿ ಆರು ವಿಕೆಟನ್ನು ಕಳ್ಕೊಂಡು ಒಂದು ಟಾರ್ಗೆಟ್ ಅನ್ನು ನೀಡುತ್ತೆ. ಇನ್ನು ಬೆಂಗಳೂರು ಪರ ಬ್ಯಾಟಿಂಗನ್ನು ನೋಡೋದಾದ್ರೆ ವಿರಾಟ್ ಕೊಹ್ಲಿ ಅವರು ಮೂರು ಸಿಕ್ಸ್ ಮತ್ತು ಮೂರು ಫೋರ್ಗಳ ನೆರವಿನೊಂದಿಗೆ ನಲವತ್ತೈದು ಬಾಲ್ಗಳಲ್ಲಿ ಐವತ್ತೆಂಟು ರನ್ಗಳನ್ನು ಬಾರಿಸಿ ಮಿಂಚ್ತಾರೆ. ಅದನ್ನು ಬಿಟ್ಟರೆ ಕ್ರಿಸ್ ಗೇಲ್ ಅವರು ಅವರು ಕೂಡ ಮೂರು ಸಿಕ್ಸ್ ಮತ್ತು ಮೂರು ಫೋರ್ಗಳ ನೆರವಿನೊಂದಿಗೆ ಕೇವಲ ಮೂವತ್ತೆಂಟು ಬಾಲ್ಗಳಲ್ಲಿ ಒಂದು ನಲವತ್ತೆಂಟು ರನ್ನನ್ನು ಬಾರಿಸಿ ಬೆಂಗಳೂರು ತಂಡದ ಒಂದು ಟಾರ್ಗೆಟ್ ಅನ್ನು ಹಿಗ್ಗಿಸುವಲ್ಲಿ ನೆರವಾಗ್ತಾರೆ. ಅದನ್ನು ಬಿಟ್ಟರೆ ಬೇರೆ ಯಾವ ಆಟಗಾರರು ಕೂಡ ಅಂತ ಒಂದು ರೋಚಕ ಬ್ಯಾಟಿಂಗ್ ಪ್ರದರ್ಶನವನ್ನು ತೋರಿಸಲ್ಲ. ಇನ್ನು ಡೆಲ್ಲಿ ತಂಡದ ಬೌಲಿಂಗನ್ನು ನೋಡಿದ್ರೆ ಜಹೀರ್ ಖಾನ್ ಅವರು ಒಂದು ವಿಕೆಟನ್ನು ಪಡ್ಕೊಂಡ್ರೆ ಪ್ಯಾಟ್ ಕಮಿನ್ಸ್ ಅವರು ಎರಡು ವಿಕೆಟನ್ನು ಪಡ್ಕೋತಾರೆ ಮತ್ತು ಶಹಬಾಜ್ ನದೀಮ್ ಅವರು ಕೂಡ ಒಂದು ವಿಕೆಟನ್ನು ಪಡ್ಕೊಂಡಿರುವಂಥದ್ದು. ಈ ಮೂಲಕ ಈ ಒಂದು ನೂರ ಅರವತ್ತೆರಡು ರನ್ಗಳ ಒಂದು ಸಣ್ಣ ಟಾರ್ಗೆಟನ್ನು ಬೆನ್ನತ್ತಿದಂಥ ಡೆಲ್ಲಿ ತಂಡ ಒಂದು ರೀತಿ ಒಂದು ಟಾರ್ಗೆಟನ್ನು ಚೇಸ್ ಮಾಡುವಲ್ಲಿ ವಿಫಲವಾಯಿತು ಅಂತಲೇ ಹೇಳ್ಬೋದು. ಹೌದು, ಇಪ್ಪತ್ತು ಓವರ್ಗಳಲ್ಲಿ ಡೆಲ್ಲಿ ತಂಡ ಕೇವಲ ನೂರ ಐವತ್ತೊಂದು ರನ್ಗಳನ್ನು ಬಾರಿಸಿ ತನ್ನ ಎಲ್ಲ ವಿಕೆಟನ್ನು ಕಳ್ಕೊಂಡಿರುವಂಥದ್ದು. ಈ ಮೂಲಕ ಬೆಂಗಳೂರು ತಂಡಕ್ಕೆ ಹತ್ತು ರನ್ಗಳ ಒಂದು ರೋಚಕ ಜಯ ಸಿಕ್ಕಿರುವಂಥದ್ದು. ಇನ್ನು ಡೆಲ್ಲಿ ತಂಡದ ಬ್ಯಾಟಿಂಗ್ ಅನ್ನು ನೋಡೋದಾದ್ರೆ ರಿಷಬ್ ಪಂತ್ ಅವರು ನಲವತ್ತೈದು ರನ್ನ ಬಾರಿಸಿದ್ ಬಿಟ್ರೆ ಶ್ರೇಯಸ್ ಅಯ್ಯರ್ ಮೂವತ್ತೆರಡು, ಕರುಣ್ ನಾಯರ್ ಅವರು ಇಪ್ಪತ್ತಾರು ರನ್ನ ಬಾರಿಸ್ತಾರೆ. ಅದನ್ನು ಬಿಟ್ಟರೆ ಬೇರೆ ಯಾವ ಆಟಗಾರರು ಕೂಡ ಅಂತ ಒಂದು ರೋಚಕ ಬ್ಯಾಟಿಂಗ್ ಪ್ರದರ್ಶನವನ್ನು ತೋರಿಸಲ್ಲ. ಒಂದು ರೀತಿ ಹೇಳಬೇಕು ಅಂದ್ರೆ ಬ್ಯಾಟಿಂಗ್ನ ವೈಫಲ್ಯ ಕಾಣ್ತು ಅಂತಲೇ ಹೇಳ್ಬೋದು ಡೆಲ್ಲಿ ತಂಡದಲ್ಲಿ. ಇನ್ನು ಬೆಂಗಳೂರು ತಂಡದ ಬೌಲಿಂಗ್ ಅನ್ನ ನೋಡೋದಾದ್ರೆ ಹರ್ಷಲ್ ಪಟೇಲ್ ಅವರು ಮೂರು ವಿಕೆಟ್ ಅನ್ನ ಪಡ್ಕೋತಾರೆ ಮತ್ತು ಪವನ್ ನೇಗಿ ಅವರು ಕೂಡ ಮೂರು ವಿಕೆಟ್ ಅನ್ನ ಪಡ್ಕೋತಾರೆ. ಟ್ರಾವಿಸ್ ಹೆಡ್ ಅವರು ಎರಡು ವಿಕೆಟ್ ಅನ್ನ ಪಡ್ಕೊಂಡ್ರೆ ಶೇನ್ ವ್ಯಾಟ್ಸನ್ ಮತ್ತು ಅವೇಶ್ ಖಾನ್ ಅವರು ತಲಾ ಒಂದು ವಿಕೆಟ್ ಅನ್ನ ಪಡ್ಕೊಂಡಿರುವಂಥದ್ದು. ಇನ್ನು ಮೂರು ವಿಕೆಟ್ ಅನ್ನ ಪಡ್ಕೊಂಡಂತ ಹರ್ಷಲ್ ಪಟೇಲ್ ಅವರಿಗೆ ಪಂದ್ಯಶ್ರೇಷ್ಠ ಪ್ರಶಸ್ತಿಯನ್ನ ನೀಡಲಾಯಿತು. ಈ ಮೂಲಕ ಬೆಂಗಳೂರು ತಂಡ ಏಳು ಮ್ಯಾಚ್ಗಳ ನಂತರ ಒಂದು ರೋಚಕ ಜಯವನ್ನು ಸಾಧಿಸಿರುವಂಥದ್ದು. ಹೌದು, ಬರೋಬ್ಬರಿ ಏಳು ಮ್ಯಾಚ್ಗಳು ಒಂದು ಸೋಲನ್ನು ಕಂಡಿತ್ತು, ಒಂದು ಪಂದ್ಯ ಅದರಲ್ಲಿ ಡ್ರಾ ಆಗಿತ್ತು. ಅದಾದ ನಂತರ ಫೈನಲಿ ನಮ್ಮ ಬೆಂಗಳೂರಿಗೆ ಒಂದು ಜಯ ಸಿಕ್ಕಿರುವಂಥದ್ದು ಡೆಲ್ಲಿ ತಂಡದ ವಿರುದ್ಧ. ನಿಮಗೆ ಅನ್ಸುತ್ತೆ ಒಂದು ಬೆಂಗಳೂರು ತಂಡದ ಒಂದು ರೋಚಕ ಜಯದ ಬಗ್ಗೆ ಕೆಳಗಡೆ ಕಾಮೆಂಟ್ ಅಲ್ಲಿ ತಿಳಿಸಿ. ನಿಮಗೆ ಏನಾದರೂ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ರೀತಿ ನಮ್ಮ ಬೇರೆ ಬೇರೆ ವಿಡಿಯೋಗಳಿಗೆ Oneindia Kannada ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.